ಇವತ್ತು ನಾನು ನಿಮ್ಮ ಜೊತೆ ಒಂದು ತಂತ್ರವನ್ನು ಹೇಳಿಕೊಡ್ತೇನೆ. ಈ ತಂತ್ರದಿಂದ ನಿಮಗೇನಾಗುತ್ತೆ ಅಂದರೆ, ನಿಮ್ಮ ಜೀವನದಲ್ಲಿ ಎಂಥದ್ದೇ ಒಂದು ಸಮಸ್ಯೆ ಇರ್ಬೋದು, ಅದು ಪರಿಹಾರ ಸಿಗುತ್ತೆ, ಅದಕ್ಕೆ ಅದು ಸಾಲ್ವ್ ಆಗುತ್ತೆ. ಹಾಗೆಯೇ ಏನೇ ಒಂದು ಆಸೆ ಕೋರಿಕೆಯನ್ನು ಇಟ್ಕೊಂಡಿರಬಹುದು ನೀವು ಜೀವನದಲ್ಲಿ, ಅದಾಗಬೇಕು ಇದಾಗಬೇಕು. ಕೆಲವೊಂದು ಸಲ ನಾವು ಅಂದ್ಕೊಂಡಿದ್ದು ಏನೂ ಕೂಡ ಆಗಲ್ಲ. ಹಾಗಂತ ನಾವು ನಮ್ಮ ಆಸೆಗಳನ್ನೆಲ್ಲ ಮರೆಯುವುದಲ್ಲ ಅಥವಾ ಆಸೆಗಳನ್ನು ಬಿಟ್ಟು ಬಿಡುವುದಲ್ಲ. ನಾವು ನಮ್ಮ ಕೈಯಲ್ಲಾದಷ್ಟು ಆ ಸಮಸ್ಯೆಯನ್ನು ನೆರವೇರಿಸಿಕೊಳ್ಳಿಕ್ಕಿರ್ಬೋದು, ಅಥವಾ ಆಸೆಯನ್ನು ಈಡೇರಿಸ್ಕೊಳ್ಳಿಕ್ಕಿರ್ಬೋದು, ಅಥವಾ ಸಮಸ್ಯೆಯಿಂದ ಪರಿಹಾರ ಸಿಕ್ಕಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೇವೆ. ಪ್ರಯತ್ನ ಮಾಡಿ ಕೂಡ ನಮಗೆ ಸಮಸ್ಯೆ ಪರಿಹಾರ ಆಗಲಿಲ್ಲ, ನಂದು ಈ ಒಂದು ಆಸೆ ನೆರವೇರಿಲ್ಲ, ನಾನು ಜೀವನದಲ್ಲಿ ಅಂದ್ಕೊಂಡಿದ್ದು ಏನೂ ಆಗ್ತಾ ಇಲ್ಲ, ನನ್ನಷ್ಟು ಅನ್ಲಕ್ಕಿ ಯಾರು ಕೂಡ ಇಲ್ಲ, ಎಲ್ಲರೂ ಚೆನ್ನಾಗಿ ಖುಷಿಯಾಗಿ ಇದ್ದಾರೆ, ಆದರೆ ನನ್ನ ಜೀವನ ಹೀಗಾಯಿತು, ನನ್ನ ಲೈಫಲ್ಲಿ ನಾನು ಅಂದ್ಕೊಂಡಿದ್ದು ಏನೂ ಆಗ್ತಾ ಇಲ್ಲ, ಇದು ಒಂದು ಜೀವನವ, ನನ್ನ ಜೀವನಕ್ಕೆ ಅರ್ಥ ಇಲ್ಲ ಅಂತ ನೀವು ಕೊರಗುವ ಬದಲು ನಾನಿವತ್ತು ಹೇಳುವಂಥ ಈ ಒಂದು ತಂತ್ರವನ್ನು ಮಾಡೋದ್ರಿಂದ ಆದಷ್ಟು ಬೇಗ ನಿಮ್ಮ ಆಸೆ ಕೋರಿಕೆ ಎಂಥದ್ದೇ ಇದ್ದರೂ ಕೂಡ ಅದು ನೆರವೇರುತ್ತೆ. ಹಾಗೆಯೇ ಒಂದು ಸಮಸ್ಯೆನೂ ಪರಿಹಾರ ಆಗಲಿಕ್ಕೆ ದಾರಿ ಸಿಗುತ್ತೆ. ಇಲ್ಲಿ ನೀವಾಗೇ ಮಾಡೋದ್ರಿಂದ ನಿಮ್ಮ ಸಮಸ್ಯೆ ಏನು ಅನ್ನೋದು ನನಗಿಂತ ಉತ್ತಮವಾಗಿ ಚೆನ್ನಾಗಿ ನಿಮಗೆ ಗೊತ್ತಿರುತ್ತೆ. ನಿಮಗೆ ಆ ಸಮಸ್ಯೆಯ ನೋವು ಇರುತ್ತೆ, ಅದರ ಬಗ್ಗೆ ಅರಿವು ಇರುತ್ತೆ. ಹಾಗೆಯೇ ಆಸೆ ಕೋರಿಕೆ ನೆರವೇರಬೇಕಂದ್ರೂ ನೀವು ನಿಮ್ಮ ಮನಸಾರೆ ಮಾಡ್ತೀರಾ. ಈ ತಂತ್ರವನ್ನು ನಾವು ಅತ್ಯಂತ ಶಕ್ತಿಶಾಲಿಯಾದಂತಹ ಎಲೆಯನ್ನು ಬಳಸಿ ಮಾಡ್ತೇವೆ. ಹಾಗೆಯೇ ಇಲ್ಲಿ ನಾವು ನಮ್ಮ ಮೊಬೈಲ್ ಫೋನನ್ನು ಸಹಿತ ಬಳಸ್ತೇವೆ. ನಾವು ಅತಿ ಹೆಚ್ಚು ಸಮಯ ನಮ್ಮ ಮೊಬೈಲ್ ಫೋನನ್ನು ಟಚ್ ಮಾಡ್ತಾ ಇರ್ತೇವೆ, ಅದನ್ನು ನೋಡ್ತಾ ಇರ್ತೇವೆ. ಹಾಗಾಗಿ ಇದು ನಮಗೆ ಆಟೋಮೆಟಿಕ್ ಆಗಿ ವೆರಿ ಸೂನ್ ರಿಸಲ್ಟ್ ಕೊಡಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ನಿಮ್ಮದು ಎಂಥದ್ದೇ ಒಂದು ಸಮಸ್ಯೆ ಇರಲಿ, ಕಷ್ಟ ಇರಲಿ, ನೋವು ಇರಲಿ, ಅಥವಾ ಆಸೆ ಕೋರಿಕೆ ಇರಲಿ, ಅದು ಬೇಗನೆ ಅತಿ ಬೇಗನೆ ನೆರವೇರುತ್ತೆ. ಏನಕ್ಕಂದರೆ ನೋಡಿ, ನೀವು ಆ ತಂತ್ರವನ್ನು ಮಾಡಿರ್ತೀರ, ಹಾಗೆಯೇ ಆ ತಂತ್ರವನ್ನು ಮಾಡಿದಂತಹ ವಸ್ತು ಕೂಡ ನಿಮ್ಮಲ್ಲೇ ಇರುತ್ತೆ. ಅದನ್ನು ನೀವು ಟಚ್ ಮಾಡ್ತಾ ಇರ್ತೀರಾ, ನೋಡ್ತಾ ಇರ್ತೀರಾ. ನೋಡ್ತಾ ಇರ್ತೀರಾ ಅಂದರೆ ನೀವು ಫೋನನ್ನು ಯೂಸ್ ಮಾಡ್ತಾ ಇರ್ತೀರಾ. ಸೊ ಇಲ್ಲಿ ಒಂದು ದೈವಿಕ ಶಕ್ತಿ, ದೈವಿಕ ವೈಬ್ರೇಷನ್, ದೈವತ್ವ ಅನ್ನೋದು ಫಾರ್ಮ್ ಆಗುತ್ತೆ. ಅದು ಆಟೋಮೆಟಿಕ್ಕಾಗಿ ನಿಮಗೆ ಏನು ಬೇಕು, ನಿಮ್ಮದು ಏನು ಸಮಸ್ಯೆ ಉಂಟು, ಏನಾಗ್ತಾ ಉಂಟು ನಿಮ್ಮ ಜೀವನದಲ್ಲಿ, ನೀವು ಆ ಸಮಸ್ಯೆಯ ಬಗ್ಗೆ ಇರ್ಬೋದು, ಆಸೆ ಕೋರಿಕೆಯ ಬಗ್ಗೆ ಇರ್ಬೋದು, ಫೋನನ್ನು ಇಟ್ಕೊಂಡಾಗ ಆಲೋಚನೆ ಮಾಡ್ತಾನೆ ಇರ್ತೀರಾ, ಪ್ರತಿಯೊಂದು ಕ್ಷಣನೂ ಅದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇರ್ತೀರಾ. ಆಟೋಮೆಟಿಕ್ಕಾಗಿ ಅದು ವೈಬ್ರೇಷನ್ ಪಾಸಾಗಿ ಏನಾಗಬೇಕು ನಿಮ್ಮ ಕೆಲಸ ಅದು ಆಗಲಿಕ್ಕೆ ಅದು ಸಹಾಯ ಮಾಡುತ್ತೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಏನಾದರೂ ಹೆಲ್ಪ್ ಆಗ್ತಾ ಉಂಟು ಅಂದರೆ ನಮ್ಮ ಚಾನಲಿಂದ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ ನಿಮ್ಮ ಜೊತೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹಾಗೆಯೇ ಲೈಕ್ ಮಾಡೋದ್ರಿಂದ ನಮಗೆ ಒಂದು ಖುಷಿಯಾಗುತ್ತೆ ಅಷ್ಟೇ. ನೋಡಿ, ಇಲ್ಲಿ ನೀವು ಯಾವ ಎಲೆಯನ್ನು ಬಳಸಬೇಕು ಅಂದರೆ, ನೋಡಿ ಇದು ನಾವು ಯಾವುದೇ ಒಂದು ಆಸೆ ಕೋರಿಕೆಯನ್ನು ಇಟ್ಕೊಂಡು ಮಾಡ್ಬೋದು. ಲವ್ ಮ್ಯಾರೇಜಿಗೋಸ್ಕರ, ಅಥವಾ ನಿಮ್ಗೆ ಯಾರಾದರೂ ಕಾಲ್ ಮಾಡಬೇಕು, ಮೆಸೇಜಸ್ ಮಾಡಬೇಕು, ಅಥವಾ ಹಣ ಕೊಡಬೇಕು, ನಿಮಗೆ ಹಣಕಾಸಿನ ಸಮಸ್ಯೆ ಉಂಟು, ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಅಥವಾ ವ್ಯಾಪಾರ ಚೆನ್ನಾಗಿ ಆಗಬೇಕು, ಏನೇ ಒಂದು ಸಮಸ್ಯೆ ಇದ್ರೂ ಹಣಕಾಸಿಗೆ ರಿಲೇಟೆಡ್, ಅಥವಾ ನಿಮ್ಮ ಪ್ರೀತಿ ಪ್ರೇಮದ ವಿಷಯದಲ್ಲಿ ಮದುವೆ ರಿಲೇಟೆಡ್, ಅಥವಾ ಕೋರ್ಟ್ನಲ್ಲಿ ಕೇಸ್ ಉಂಟು, ಆರೋಗ್ಯ ಸಮಸ್ಯೆ ಉಂಟು, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಗಂಡ ಹೇಳಿದ ಮಾತು ಕೇಳ್ತಾ ಇಲ್ಲ, ಒಂದು ಮನೆ ಕಟ್ಟಬೇಕು ಅಂತ ಟ್ರೈ ಮಾಡ್ತಾ ಇದ್ದೇವೆ, ಒಂದು ಸೈಟ್ ತಗೊಳ್ಳಿಕ್ಕೂ ಆಗ್ತಾ ಇಲ್ಲ ನಮ್ಮ ಕೈಯಿಂದ, ಒಂದು ಬಿಸ್ನೆಸ್ ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೇನೆ, ಎಷ್ಟೋ ಕಡೆ ನಾನು ಅಲೆತಾ ಇದ್ದೇನೆ, ಲೋನ್ ಸಿಗ್ತಾ ಇಲ್ಲ, ಅಥವಾ ಅದು ಒಂದು ಪ್ರಯತ್ನಕ್ಕೆ ಕೈ ಹಾಕಲಿಕ್ಕೇ ಆಗ್ತಾ ಇಲ್ಲ. ನೋಡಿ, ಸ್ಟಾರ್ಟಿಂಗಲ್ಲಿ ಕೆಲವರಿಗೆ ಟ್ರಬಲ್ ಇರುತ್ತೆ, ತುಂಬ ಆಲೋಚನೆ ಮಾಡ್ತಾರೆ, ತುಂಬ ಬುದ್ಧಿವಂತರಿರ್ತಾರೆ. ಆದರೆ ಯಾವುದೇ ಒಂದು ಕೆಲಸ ಸ್ಟಾರ್ಟ್ ಮಾಡಬೇಕು ಅಂದರೆ ಅಲ್ಲಿ ಸ್ಟಾರ್ಟಿಂಗ್ ಟ್ರಬಲ್ ಆಗುತ್ತೆ, ಏನು ಮಾಡಬೇಕು, ಮುಂದೆ ಹೆಜ್ಜೆ ಇಡಲಿಕ್ಕೆ ಅವರಿಗೆ ಗೊತ್ತಾಗಲ್ಲ. ಇದು ಒಂದು ತುಂಬ ಜನರಲ್ಲಿ ನಾನು ನೋಡಿದಂಥ ಸಮಸ್ಯೆ. ಹಾಗಾಗಿ ಸ್ಟಾರ್ಟಿಂಗ್ ಟ್ರಬಲ್ ಅನ್ನೋದೇನುಂಟು, ಹಾಗೆಯೇ ನಿಮ್ಮದು ಆಸೆ ಕೋರಿಕೆ ಏನಾಗಬೇಕು, ಕೆಲವರಿಗೆ ಗೌರ್ಮೆಂಟ್ ಜಾಬ್ ಸಿಗಬೇಕು ಅಂತ ಇರುತ್ತೆ, ಕೆಲವರಿಗೆ ನಾವು ಟೀಚರ್ ಆಗಬೇಕು, ಪ್ರೈವೇಟ್ ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಜಾಬ್ ಸಿಗಬೇಕು, ಪ್ರಮೋಷನ್ ಸಿಗಬೇಕು, ತುಂಬ ಆಸೆ ಕನಸುಗಳನ್ನು ಕಟ್ಟಿಕೊಂಡಿರ್ತಾರೆ. ಹಾಗಾಗಿ ಅದು ಎಲ್ಲಕ್ಕೂ ನೀವು ಇದನ್ನು ಮಾಡ್ಬೋದು. ನೋಡಿ, ಈ ತಂತ್ರವನ್ನು ಮಾಡುವಾಗ ನಾವು ಲವಂಗದ ಎಲೆಯನ್ನು ಬಳಸ್ತೇವೆ, ಬೇ ಲೀಫ್ ಅಂತ ಅಥವಾ ಬಿರಿಯಾನಿ ಎಲೆ ಅಂತ ಕರಿತೇವೆ. ಮತ್ತು ಇಲ್ಲಿ ನೀವು ಬ್ಲ್ಯಾಕ್ ಪೆನ್ನನ್ನು ಯೂಸ್ ಮಾಡಬಾರ್ದು, ಕೆಂಪು ಪೆನ್ ಯೂಸ್ ಮಾಡ್ಬೋದು. ಕೆಂಪು ಮಾರ್ಕರ್ ಪೆನ್ ಯೂಸ್ ಮಾಡಿ ಅಥವಾ ನೀಲಿ ಮಾರ್ಕರ್ ಪೆನ್ ಯೂಸ್ ಮಾಡಿ, ಓಕೆ. ಬಟ್ ಪ್ರೀತಿಗೆ ಅಂದರೆ ಕೆಂಪು ಯೂಸ್ ಮಾಡಿ. Love related issue, relationship issue, ಗಂಡನಿಗೆ ನಿಮ್ಮ ಮೇಲೆ ಪ್ರೀತಿ ಇಲ್ಲ, ಕಡಿಮೆ ಆಗ್ತಾ ಉಂಟು, ನಿಮ್ಮ ಹುಡುಗಿ ನಿಮ್ಮನ್ನು ಇಷ್ಟಪಡ್ತಾ ಇಲ್ಲ, ಮುಂಚಿನ ಥರ ಇಲ್ಲ ನಿಮ್ಮ ಹುಡುಗ, ಆ ಟೈಮ್ನಲ್ಲಿ ನೀವು ಕೆಂಪು ಬಣ್ಣದ ಮಾರ್ಕರ್ ಪೆನ್ನನ್ನು ಯೂಸ್ ಮಾಡಿ. ಇಲ್ಲ ಅಂದರೆ ನೀವು ಹಣಕಾಸಿನ ವಿಷಯಕ್ಕೆ ಅಂದರೆ ಹಸಿರು ಬಣ್ಣದ್ದು ಗ್ರೀನ್ ಕಲರ್ ಮಾರ್ಕರ್ ಪೆನ್ ಯೂಸ್ ಮಾಡಿ. ಅಥವಾ ಇನ್ಯಾವುದೇ ಸಮಸ್ಯೆ ರಿಲೇಟೆಡು ಯಾವುದೇ ಇಶ್ಯೂ ಇರ್ಬೋದು, ಸಮಸ್ಯೆ ಇರ್ಬೋದು, ಬ್ಲೂ ಇಂಕ್ ಪೆನ್ನನ್ನು ಅಂದರೆ ಮಾರ್ಕರ್ ಪೆನ್ನನ್ನು ಯೂಸ್ ಮಾಡಿ ಅಂತ ಹೇಳ್ತೇನೆ. ಕೆಲವರ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಈಗ ಬೇ ಲೀಫು ಅಂದರೆ ಲವಂಗದ್ದು ಗಿಡ ಉಂಟು, ಅಂದರೆ ಅದು ಸಣ್ಣದಿರುತ್ತೆ, ನಾವು ಕಟ್ ಮಾಡಿದರೆ ಅದು ತುಂಬ ಬೆಳೀತಾ ಹೋಗುತ್ತೆ, ಮರ ಆಗಲ್ಲ ಅಷ್ಟು ದೊಡ್ಡದು, ಸಣ್ಣದು ಸಪೂರಕ್ಕೆ ಇರುತ್ತೆ. ನೋಡಿ, ಅಲ್ಲಿ ಏನು ಮಾಡಬೇಕು ಅಂದರೆ ನಾವು ಅದನ್ನು ಮಧ್ಯಾಹ್ನ ಎಲ್ಲ ಹೋಗಿ ಅಂದರೆ ಅದು ಎಲೆಯನ್ನು ತೆಗೆಯುವುದಲ್ಲ ನಾವು, ಅಂದರೆ ಸಂಜೆ ಹೊತ್ತು ತೆಗೀರಿ ಅಥವಾ ಬೆಳಿಗ್ಗೆ ಬೇಗ ತೆಗೀರಿ, ಒಂದು 9 ಗಂಟೆಗಿಂತ ಮುಂಚೆ. ಮಧ್ಯಾಹ್ನದ ಹೊತ್ತೆಲ್ಲ ಆ ಎಲೆಯನ್ನು ಕಿತ್ಕೊಂಡು ಬರಬೇಡಿ. ಇಲ್ಲ ಅಂದರೆ ನೀವು ಏನು ಅಡಿಗೆಗೆ ಬಳಸಲಿಕ್ಕೆ ತಗೊಂಡು ಬರ್ತಿರ್ತೀರಾ ಲವಂಗದ ಎಲೆ ಅಥವಾ ಬೇ ಲೀಫ್ ಅಂತ ಹೇಳ್ತೇವೆ, ಅಥವಾ ಅದೇ ಬಿರಿಯಾನಿ ಎಲೆ ಅಂತ ಹೇಳ್ತೇವೆ. ಸೊ ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಸಪರೇಟಾಗಿ ತಗೊಂಡು ಬರಬೇಕು ಅಂತ ಇಲ್ಲ. ಬಟ್ ಎಲೆ ನೋಡಲಿಕ್ಕೆ ಚೆನ್ನಾಗಿರಬೇಕು, ಫುಲ್ ಅದು ಅಂದರೆ ಹರಿದಿರಬಾರ್ದು, ಚೆನ್ನಾಗಿರುವಂತಹ ಎಲೆಯನ್ನು ತಗೊಂಡ್ಬಿಟ್ಟು ಮಾಡಿ. ಇದನ್ನು ನೀವು ಯಾವುದೇ ದಿವಸ ಯಾವುದೇ ಟೈಮು ಮಾಡ್ಬೋದು. ಮತ್ತು ನಮ್ಮ ಹೆಣ್ಮಕ್ಳು ಡೇಟ್ ಟೈಮಲ್ಲಿ ಕೂಡ, ಪೀರಿಯಡ್ಸ್ ಟೈಮಲ್ಲಿ ಕೂಡ ಮಾಡ್ಬೋದು. ಇಲ್ಲಿ ಯಾವುದೇ ಒಂದು ರಿಸ್ಟ್ರಿಕ್ಷನ್ ಇಲ್ಲ. ಬಟ್ ಮನಸ್ಸಲ್ಲಿ ಅಂದರೆ ಒಂದು ಕ್ಲಾರಿಟಿ ಇರಬೇಕು, ನನಗೆ ಒಳ್ಳೆಯದಾಗಬೇಕು ಅಂತ ಅಳ್ತಾ ಕೂಗ್ತಾ ಜಗಳ ಮಾಡ್ಕೊಂಡು ಬಂದು ಯಾರ ಜೊತೆನೂ ಮಾಡೋದಲ್ಲ. ತಂತ್ರಗಳನ್ನೆಲ್ಲ ಮಾಡುವಾಗ ನೀವು ಎಷ್ಟು ಇನ್ನರ್ ಹಾರ್ಟ್ನಿಂದ ಕೂಲಾಗಿರ್ತೀರಾ, ಖುಷಿಯಾಗಿರ್ತೀರಾ, ಅದು ತುಂಬ ಮುಖ್ಯ ಆಗುತ್ತೆ. ಏನು ಮಾಡಬೇಕು ಅಂದರೆ, ಆ ಲವಂಗದ ಎಲೆಯ ಮೇಲೆ ನೀವು ಹೀಗೆ ಬರಿಬೇಕು, thank you, ನಿಮ್ಮ ಹೆಸರನ್ನು ಬರೀತೀರಾ, ಮತ್ತು ನಿಮ್ಮದು ಏನು ಆಸೆ ಕೋರಿಕೆ ಉಂಟು ಅದು ಏನಾಗಬೇಕು, ನನಗೆ KAS officer ಆಗಬೇಕು, PDO ಆಗಬೇಕು, ಟೀಚರ್ ಆಗಬೇಕು, ನನಗೆ ಪ್ರಮೋಷನ್ ಸಿಗಬೇಕು. ಸೊ ಏನು ಆಸೆ ಉಂಟು ಆ ಆಸೆ ಕೋರಿಕೆಯನ್ನು ನೀವಲ್ಲಿ ಅಂದರೆ ನೆರವೇರಿದ ಥರ ಬರೀಬೇಕು. ಅಲ್ಲಿ ಆಯಿತು, ನಿಮ್ಮದು ಎಕ್ಸಾಮ್ ಕ್ಲಿಯರ್ ಆಯಿತು, ನನಗೆ ಆರೋಗ್ಯದ ಸಮಸ್ಯೆ ಇತ್ತು, ಅದು ಸುಧಾರಣೆ ಆಗ್ತಾ ಉಂಟು, ನನಗೆ ಹೆಲ್ತ್ ರಿಲೇಟೆಡ್ ಏನೇ ಒಂದು ಸಮಸ್ಯೆಯೂ ಇಲ್ಲ, ಈಗ ನಾನು ತುಂಬ ಆರೋಗ್ಯವಾಗಿದ್ದೇನೆ, ನಮ್ಮ ಯಜಮಾನರು ಈಗ ನನ್ನನ್ನು ಮುಂಚಿನ ಥರನೇ ಪ್ರೀತಿ ಮಾಡ್ತಾ ಇದ್ದಾರೆ, ನಮ್ಮ ಹುಡುಗ ನನಗೆ ಮದುವೆ ಕಮಿಟ್ಮೆಂಟ್ ಕೊಟ್ಟರು, ನಮ್ಮ ಹಾಗೆ ಒಂದು ಚಿಕ್ಕ ಲೈನಲ್ಲಿ ಬರೆಯಲಿ, ಅದರ ಮೇಲೆ ಫುಲ್ಲು ಡೀಟೇಲ್ ಆಗಿ ಬರೀಲಿಕ್ಕಾಗಲ್ಲ. ಸೊ ಅದು ಏನಂದರೆ thank you, ನಿಮ್ಮ ಹೆಸರು ಬರೀತೀರಾ, ಆನಂತರ ನಿಮ್ಮ ಆಸೆ ಜಾಬ್ ರಿಲೇಟೆಡ್, ನನಗೆ ಗುಡ್ ಸ್ಯಾಲರಿ ಜಾಬ್ ಸಿಕ್ಕಿತು, thank you, ಹಾಗೆ ನಾನು ಇಷ್ಟಪಟ್ಟಂತಹ ಹುಡುಗನ ಜೊತೆ ನನ್ನ ಮದುವೆ ಆಗ್ತಾ ಉಂಟು, ಆ ಥರ ಬರೀಬೇಕು ನೀವು. ಒಂದೇ ಒಂದು ವಿಷಯವನ್ನು ಇಟ್ಕೊಂಡು ಒಂದೇ ಒಂದು ಬೇ ಲೀಫನ್ನು ಯೂಸ್ ಮಾಡಬೇಕು. ಇದು ಆದ ನಂತರ ನೀವು ಇದು ಫುಲ್ಫಿಲ್ ಆದ ನಂತರ 48 ದಿವಸ ಬಿಟ್ಟು ಇನ್ನೊಂದಕ್ಕೆ ನೀವು ಮಾಡಬಹುದು. ನಾಲ್ಕೈದು ಆಸೆ ಉಂಟು, ಒಂದೇ ಬೇ ಲೀಫನ್ನು ಯೂಸ್ ಮಾಡ್ತೇನೆ, ಒಂದೇ ದಿವಸ ಮಾಡ್ತೇನೆ, ಬೇಡ. ಅಂದರೆ 48 ದಿವಸ ಗ್ಯಾಪ್ ಕೊಡಲೇಬೇಕು ಯಾವುದಾದ್ರೂ ಒಂದು ತಂತ್ರವನ್ನು ಮಾಡುವಾಗ. ಕೋರ್ಟ್ ಕೇಸ್ ವಿನ್, ಹಾಗೆಯೇ ಇನ್ಯಾವುದೇ ಗೌರ್ಮೆಂಟ್ ಜಾಬು, ಡ್ರೀಮ್ ಜಾಬ್ ಇರ್ಬೋದು. ಸೊ ಎಲ್ಲ ಸಿಕ್ಕ ಥರ ಆದ ಥರ ನೀವು ಅದನ್ನು ಪ್ರಾರ್ಥನೆ ಮಾಡ್ಕೊಂಡು ಮಾಡಬೇಕು. ಆವಾಗ ಬರೆದ ತಕ್ಷಣವೇ ಅಲ್ಲಿ ಒಂದು ದೈವಿಕ ಶಕ್ತಿ, ದೈವಿಕ ವೈಬ್ರೇಷನ್, ದೈವತ್ವ ಅನ್ನೋದು ಫಾರ್ಮ್ ಆಗುತ್ತೆ. ಬೇ ಲೀಫಿಗೆ ತುಂಬ ಶಕ್ತಿ ಉಂಟು, ತುಂಬ ನಕಾರಾತ್ಮಕ ಶಕ್ತಿಗಳನ್ನು ಅದು ದೂರ ಮಾಡುತ್ತೆ. ಆನಂತರ ಏನು ಮಾಡಬೇಕು ಅಂದರೆ, ನಿಮ್ಮ ಮೊಬೈಲ್ ಉಂಟಲ್ಲ, ಮೊಬೈಲ್ ಕವರ್ನ ಒಳಗೆ ಅದನ್ನು ಇಟ್ಟುಬಿಡಿ ಆ ಬೇ ಲೀಫನ್ನು. ನಿಮ್ಮ ವಿಷಯ ಫುಲ್ಫಿಲ್ ಆಗುವ ತನಕನೂ ಅದು ಅಲ್ಲೇ ಇರಲಿ. ಯಾವುದೇ ಕಾರಣಕ್ಕೆ ಅದನ್ನು ಓಪನ್ ಮಾಡಿ ಅದನ್ನು ನೋಡಲಿಕ್ಕೆ ಹೋಗಬೇಡಿ. ನಿಮ್ಮ ಆಸೆ ಕೋರಿಕೆ ನೆರವೇರಿದ ನಂತರ ನೀವು ಅದನ್ನು ಅಂದರೆ ಬೆಂಕಿ ಕಡ್ಡಿ ಹಾಕಿ, ಬೆಂಕಿ ಕೊಟ್ಟು ಅದನ್ನು ಸುಟ್ಟು ಬಿಡಿ. ಇಲ್ಲಾಂದರೆ ಯಾವುದಾದ್ರೂ ಹರಿಯುವ ನೀರಿಗೆ ಹಾಕಿ. ತುಂಬ ಶಕ್ತಿಶಾಲಿಯಾದಂತಹ ತಂತ್ರ ಇದು. ತುಂಬ ಅದ್ಭುತವಾದಂತಹ ಚಮತ್ಕಾರಗಳು ನಡೆಯುತ್ತೆ. ನಿಮಗೆ ವಿದಿನ್ 24 ಅವರ್ಸಲ್ಲಿ ಕೆಲವರಿಗೆ ರಿಸಲ್ಟ್ ಬರುತ್ತೆ, ಕೆಲವರಿಗೆ 48 ಗಂಟೆ, ಇನ್ನು ಕೆಲವರಿಗೆ 21 ದಿವಸ, ಕೆಲವರಿಗೆ 48 ದಿವಸ. ಅಂದರೆ ಯಾಕೆ ಅಷ್ಟು ವೇರಿಯೇಷನ್ ಆಗುತ್ತೆ ಅಂದರೆ, ಕೆಲವರಿಗೆ ಅಡೆತಡೆಗಳಿರುತ್ತೆ, ನಿಮ್ಮ ಆಸೆ ಕೋರಿಕೆ ದೊಡ್ಡದಿರ್ಬೋದು. ಕೆಲವರಿಗೆ ನೋಡಿ ಜಾಬ್ ಕೇಳಿರ್ತೀರ, ಗೌರ್ಮೆಂಟ್ ಜಾಬ್, ಅದು ನೋಟಿಫಿಕೇಷನ್ ಆಗಬೇಕು, ಕಾಲ್ ಆಗಬೇಕು, ನೀವು ಎಕ್ಸಾಮ್ ಬರೀಬೇಕು. ಈಗ ಮಾಡಿದ್ದು ನೀವು ಅಲ್ಲಿ ಎಕ್ಸಾಮ್ ಬರೆಯುವಾಗ ನಿಮಗೆ ಹೆಲ್ಪ್ ಆಗುತ್ತೆ ಇದು ತಂತ್ರ. ಅಥವಾ ಇಂಟರ್ವ್ಯೂ ಟೈಮಲ್ಲಿ ನಿಮಗೆ ಹೆಲ್ಪ್ ಆಗುತ್ತೆ. ಒಂದು ಮಲ್ಟಿನ್ಯಾಷನಲ್ ಕಂಪನಿಗೆ ಇಂಟರ್ವ್ಯೂ ಹೋಗ್ತೀರಾ, ಇವಾಗ ಮಾಡಿರ್ತೀರ, ಮೊಬೈಲಲ್ಲಿ ಇರಲಿ ಹಾಗೆಯೇ. ಸೊ ಅದು ನಿಮಗೆ ಆ ಟೈಮ್ನಲ್ಲಿ ಯಾವ ಟೈಮ್ನಲ್ಲಿ ಬೇಕು ಅಲ್ಲಿ ವೈಬ್ರೇಷನ್ ಇರ್ಬೋದು, ದೈವಿಕ ಶಕ್ತಿ ಇರ್ಬೋದು, ದೈವತ್ವ ಇರ್ಬೋದು, ಅದು ಫಾರ್ಮ್ ಆಗುತ್ತೆ ಅಲ್ಲಿ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿ ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವರಾದ koragajja ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿಯನ್ನು ಕರುಣಿಸಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ koragajjaನನ್ನು ಪ್ರಾರ್ಥಿಸುತ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.